ಎಂಥ ಥ್ರಿಲ್ಲರ್ ಮ್ಯಾಚ್ ನಿನ್ನೆ. ಆಲ್ಮೋಸ್ಟ್ ಎರಡು ಮ್ಯಾಚ್ ಒಂದು ಮ್ಯಾಚ್ ಥ್ರಿಲ್ಲರ್ ಮ್ಯಾಚ್ ಆಗ್ತಿದೆ. ನಿನ್ನೆ ಮ್ಯಾಚ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳಬೇಕು. ಯಾವ ಮ್ಯಾಚ್ ಅಂತ ಮಾ- ಅನ್ಕೋತಿದ್ದೀರಾ? D C versus M I. Hi, hello, ನಮಸ್ಕಾರ, welcome back to my new video. Like ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಸೂಪರ್ ಮ್ಯಾಚ್ ನಿನ್ನೆ ಆಗಿದ್ದು ಮಾತ್ರ. ಒಂದು ಒಂದ್ಸರಿ ಕೈ ಚೆಲ್ಲೋಗಿತ್ತು ಅನ್ಕೊಂಡಿದ್ವಿ ಮ್ಯಾಚು, ಆ ಮುಂಬೈಯಿಂದ ಹೊರಟೋಯ್ತಿದ್ ಮ್ಯಾಚು ಅಂತ ಅನ್ಕೊಂಡಿದ್ ಮ್ಯಾಚು ಮತ್ತೆ ವಾಪಸ್ ಬಂದು ಲಾಸ್ಟ್ ಎರಡು ಓವರ್ ಏನಿದೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೇಕು. ಸೊ ಫಸ್ಟ್ ಬ್ಯಾಟಿಂಗ್ ಮಾಡಿದ್ದು ಮುಂಬೈ, ಕಲೆ ಹಾಕಿದ್ದು ಇನ್ನೂರ ಐದು ರನ್ನು. ಎಷ್ಟು ವಿಕೆಟ್ ಕಳ್ಕೊಂಡು? ಐದು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರಲ್ಲಿ. ರೋಹಿತ್ ಶರ್ಮಾ ಅದೇ ಫಾರ್ಮ್ ಕಂಟಿನ್ಯೂ ಮಾಡ್ತಿದ್ದಾರೆ ಅಣ್ಣ. ಅವರು ಅವರು ಇದ್ರೆ ಅವ್ರು ಯಾವ್ದಾದ್ರು ವರ್ಸ್ಟ್ ಶಾಟ್ ಆಡಿ ಔಟ್ ಆಗ್ಬೇಕು ಬಿಟ್ರೆ ಅವ್ರಿಗೆ ಅವರು ನಾರ್ಮಲಾಗಿ ಬೇರೆ ಯಾರು ಅವ್ರನ್ನ ಔಟ್ ಮಾಡೋಕ್ಕಾಗಲ್ಲ ಒಂದ್ಸರಿ ಅವ್ರು ನಿಂತ್ರೆ. ಬಟ್ ಅವ್ರು ನಿಲ್ಲಕ್ಕೆ ಆಗ್ತಿಲ್ಲ, ಅದೇ ಪ್ರಾಬ್ಲಮ್ಮು. ಬಟ್ ಯಾವ ಯಾವ ಮ್ಯಾಚ್ ಯಾವ ಟೀಮ್ ಮೇಲೆ ಅವ್ರದ್ದು ಪ್ರಚಂಡ ಪ್ರಳಯ ಆಗ್ತೈತೆ, ಅವರು ಪ್ರಳಯ ತೋರಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಅದೊಂದು ಕಾದ್ ನೋಡ್ಬೇಕು ನಾನು. ಮತ್ತು ರಿಕಲ್ಟನಿಂದ ಈ ಥರ ಇನ್ನಿಂಗ್ಸ್ ಬೇಕು, ಅವ್ರ ಕಡೆಯಿಂದ ಬಂತು ನಲ್ವತ್ತು ಚಿಲ್ಲರೆ, ನಲ್ವತ್ತೊಂದು ರನ್ನು. ಸೂರ್ಯಕುಮಾರ್ ಯಾದವ್ ಒಂದು ನಲ್ವತ್ತು ರನ್ ಹೊಡೆದ್ರು, ಬಟ್ ಇಪ್ಪತ್ತೆಂಟು ಬಾಲ್ಗೆ. ಆ ಸೂರ್ಯಕುಮಾರ್ ಯಾದವ್ ಯಾಕೋ ಈ ಈ ಥರ ಒಂಥರ ನಾರ್ಮಲ್ ಕ್ರಿ ಅವ್ರು ಮುಂಚೆ ಗೇಮ್ ಹೊರಟೋಯ್ತಾ ಅಂತ ಅನಿಸ್ತಿದೆ. ಮೇ ಬಿ ಅವ್ರನ್ನ ಚೆನ್ನಾಗಿ ರೀಡ್ ಮಾಡ್ಬಿಟ್ಟಿದಾರೋ ಅಥವಾ ಅವ್ರದ್ದು ಏನಾದ್ರು ಫಾರ್ಮ್ ಹೋಗ್ ಕಮ್ಮಿ ಆಗ್ತಿದೆಯೋ ಏನೋ ನಂಗಂತೂ ಅರ್ಥ ಆಗ್ತಿಲ್ಲ. ಅವ್ರದ್ದು ವಿಡಿಯೋ ಗೇಮ್ ಆಟ ನನಗೆ ನೋಡಕ್ ಸಿಗ್ತಿಲ್ಲ ಈ ಸದ್ಯ ಈ ಈ- ಈ ಸ್ವಲ್ಪ ದಿನದಿಂದ. ಅವ್ರದ್ದು ಏನಿತ್ತು ಮುಂಚೆ ಹೊಡಿ ಬಡಿ ಫುಲ್ ಬಂದ್ ಬಂದಂಗೆ ಸಿಕ್ಸ್ ಫೋರ್ ಬೌಂಡ್ರಿಗಳ. ಅವ್ರದ್ದು almost one one sixty one ninety strike ರೇಟಲ್ಲಿ ಆಡೋ ಬ್ಯಾಟ್ಸ್ಮನ್ ಅವರು. ಇಪ್ಪತ್ತೈದು ಇಪ್ಪತ್ತೆಂಟು ಬಾಲ್ ನಲ್ವತ್ತು ಅಂದರೆ ಮೇ ಬಿ ಅಲ್ಲಿ ಸ್ವಲ್ಪ ಅವ್ರು ಇಪ್ಪತ್ತೆಂಟು ಬಾಲಲ್ಲಿ ಒಂದು ಐವತ್ತು ಐವತ್ತೈದು ಈ ಥರ ಹೊಡೆದಿದ್ರೆ ಸ್ವಲ್ಪ ಟೀಮ್ ಸ್ವಲ್ಪ ಹೆಲ್ಪ್ ಆಗ್ತಿತ್ತೇನೋ. ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದಾದ್ಮೇಲೆ ಬಂದಿದ್ದು ಆ, ನಮನ್ ನಮನ್ ಧೀರು ಮತ್ತು ತಿಲಕ್ ವರ್ಮ. ಇವರಿಬ್ಬರು ಜೊತೆ ಆಟದಿಂದನೇ ಆ, ತಿಲಕ್ ವರ್ಮ ಮತ್ತೆ ನಾನು ಮುಂಬೈಗೆ ನಾನು ಇದ್ದೀನಿ ಅಂತ ತೋರಿಸ್ಕೊಟ್ಟು ಅವ್ರದ್ದೊಂದು ಹಾಫ್ ಸೆಂಚುರಿ ಆಯಿತು. ಇವ್ರು ನಮನ್ ಧೀರ್ ಒಂದು ಐವತ್ತೇನೋ ಹೊಡೆದ್ರು, ಸಾರಿ ಐವತ್ತೊಂದು ಮೂವತ್ತೆಂಟೇನೋ ಹೊಡೆದ್ರು. ಇವರೆಲ್ಲ ಕಾಂಟ್ರಿಬ್ಯೂಷನಿಂದ ಮುಂಬೈ ನಿನ್ನೆ ಇನ್ನೂರ ಐದು ರನ್ನು ಆ, ಕಲೆ ಹಾಕ್ತು ಬೋರ್ಡ್ ಮೇಲೆ. ನಾನು ಅನ್ಕೊಂಡೆ ಡೆಲ್ಲಿ ಅವ್ರಿಗೆ ಕಷ್ಟ ಇದೆ, ಯಾಕಂದ್ರೆ ಮುಂಬೈಯಲ್ಲಿ ಬೋಲ್ಟು, ಬೂಮ್ರಾ, ರಾಹುಲ್ ಚಹರ್, ಇವರು ಸ್ಯಾಂಟ್ನರು, ಅವ್ರು ಯಾವಾಗ ಬೇಕಾದ್ರೂ ಆ, ಇದಾಗ್ಬೋದು, ಹೈ ಆ, ಒಳ್ಳೆ ಫಾರ್ಮ್ ಬರ್ಬೋದು, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಮತ್ತು ಅವರು ಪುತ್ತೂರು, ಆ, ವಿಘ್ನೇಶ್ ಪುತ್ತೂರು, ಇಷ್ಟು ಮತ್ತು ಇಷ್ಟು ಜನ ಇರ್ಬೇಕಾದ್ರೆ ನಾನು ಕಷ್ಟ ಇದೆ ಇವ್ರಿಗೆ ಚೇಸ್ ಮಾಡೋಕ್ಕೆ ಡಿ ಸಿ. ಬಟ್ ಅವ್ರದ್ದು ಬ್ಯಾಟಿಂಗ್ ಡೆಪ್ತ್ ಇದೆ, ಇಲ್ಲ ಅಂತಲ್ಲ ಡಿ ಡೆಲ್ಲಿ ಅವ್ರದ್ದು. ಬಟ್ ನಾನು ಅನ್ಕೊಂಡಿದ್ದ ಆಗ್- ಒಂದು ಅಲ್ಲಿ ಆಗಿದ್ದೆ ಒಂದು. ಬಟ್ ಅದಕ್ಕಿಂತ ಮುಂಚೆ ಯಾರ್ಯಾರಿಗೆ ವಿಕೆಟ್ ಬಿತ್ತು ಅಂದರೆ ಮಿಚೆಲ್ ಸ್ಟಾರ್ಕ್ ಮತ್ತೆ ಎಕ್ಸ್ಪೆನ್ಸಿವ್ ಆಗಿದ್ದಾರೆ, ಹದಿನಾಲ್ಕು ರನ್ ಹದಿನಾಲ್ಕು ರನ್. ಮುಖೇಶ್ ಕುಮಾರ್ ಒಂದು ವಿಕೆಟು, ವಿಪ್ರಾಜ್ ನಿಗಮ್ ಎರಡು ವಿಕೆಟು, ಕುಲ್ದೀಪ್ ಯಾದವ್ ಎರಡು ವಿಕೆಟ್. ಕುಲ್ದೀಪ್ ಯಾದವ್ ಕನ್ಸಿಸ್ಟೆಂಟಾಗಿ ಅವ್ರನ್ನ ಯಾರೂ ತಗೊಳಕ್ಕೆ ಚಾನ್ಸ್ ತೊಗೊಳಕ್ಕೆ ಟ್ರೈ ಮಾಡ್ತಿಲ್ಲ. ಕುಲ್ದೀಪ್ ಯಾದವ್ ಚಾನ್ಸೇ ಕೊಡ್ತಿಲ್ಲ ಅವರು, ಅಂಥ ಬೌಲಿಂಗ್ ಮಾಡ್ತಿದ್ದಾರೆ ಕನ್ಸಿಸ್ಟೆಂಟ್ ಕನ್ಸಿಸ್ಟೆಂಟಾಗಿ. ಅಷ್ಟು ಎಕಾನಮಿ ಇಟ್ಕೊಂಡು ಅಷ್ಟು ಚೆನ್ನಾಗಿ ಬೌಲ್ ಮಾಡ್ತಾ, ನನಗೆ ಗೊತ್ತಿರೋದು ಕುಲ್ದೀಪ್ ಯಾದವ್ ಮತ್ತು ಇವರು ರಾತಿ ಅಂತ ಇವರು ಅಲ್ಲಿ ಎಸ್ ಎಸ್ ಜಿಲಿ ಇದಾರಲ್ಲ ಬೌಲರು, ಅವರ ಇಬ್ಬರೇ ಅನ್ಸುತ್ತೆ ಅಷ್ಟು ಚೆನ್ನಾಗಿ ಕನ್ಸಿಸ್ಟೆಂಟಾಗಿ ಮಾಡ್ತಿರೋದು ಸ್ಪಿನ್ನರ್ಸಲ್ಲಿ. ಅಷ್ಟು ಎಕಾನಮಿ ರೇಟ್ ಕಮ್ಮಿ ಇದೆ, ಸಕ್ಕತ್ತಾಗಿ ವಿಕೆಟ್ ತೆಗಿದ್ದಾರೆ ಮಿಡ್ಲ್ ಆರ್ಡರ್ಸಲ್ಲಿ, ಹೊಡೆಯೋಕೆ ಬಿಡ್ತಿಲ್ಲ. ವಿಪ್ರಾಜ್ ನಿಗಮನು ಒಳ್ಳೆ ಕ್ಯಾರೆಕ್ಟರ್ ತೋರಿಸ್ತಿದ್ದಾರೆ, ಅವ್ರಿಗೂ ಒಂದು ಎರಡು ವಿಕೆಟ್ ಸಿಕ್ತು. Almost five five point eight zero Kuldeep ಯಾದವ್ದು economy. ನೀವು ಥಿಂಕ್ ಮಾಡಿ, ಅಷ್ಟು ಜನ ಹೊಡ್ಸ್ಕೋಬೇಕಾದ್ರೆ ಅವ್ರು ಬಂದು ಮಿಡಲಲ್ಲಿ ಅಷ್ಟು ಚೆನ್ನಾಗಿ ಕಂಟ್ರೋಲ್ ಮಾಡ್ತಿದ್ದಾರೆ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೇಕು. ಅಕ್ಷರ್ ಪಟೇಲ್ ಯಾಕೋ ಫುಲ್ ಕಂಪ್ಲೀಟ್ ಮಾಡಿಲ್ಲ, ಎರಡು ಓವರ್ ಹಾಕ್ಬಿಟ್ಬಿಟ್ರು. ಸೊ ಮೋಹಿತ್ ಶರ್ಮನೂ ಎಕ್ಸ್ಪೆನ್ಸಿವ್, ಎಲ್ಲರೂ ಎಕ್ಸ್ಪೆ ಆಲ್ಮೋಸ್ಟ್ ಅದೇ ಇನ್ನೂರ ಇನ್ನೂರ ಐದು ರನ್ಗೆ ನಾಲ್ಕು ವಿಕೆಟ್. ನಾನು ಅನ್ಕೊಂಡು ಒಂದು ಇನ್ನೂರ ಹತ್ತು ಹೊಡಿತಾರೆ, ಇನ್ನೂರ ಹತ್ತು ಇನ್ನೂರ ಹದಿನೈದು, ಬಟ್ ಅಲ್ಲಿ ಒಂದು ವಿಕೆಟ್ ಬಿತ್ತು, ಅದು ಅದರಿಂದ ಪ್ರಾಬ್ಲಮ್ ಆಯಿತು. ಇವ್ರದ್ದು ನಮನ್ ದ ಸಾರಿ ಇವ್ರದ್ದು ತಿಲಕ್ ವರ್ಮದ್ ವಿಕೆಟ್ ಬಿದ್ದಾಗ ಅಲ್ಲಿ ಸ್ವಲ್ಪ ಡೌನ್ ಆಯಿತು ಅಂತಲೇ ಹೇಳಬೇಕು. ಸೊ ಎನಿವೇ ಇನ್ನೂರ ಐದು ರನ್ ಕಲೆ ಹಾಕಿದ್ರು. ಅದಾದಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿ ಡೆಲ್ಲಿ ಜೆ ಇವತ್ತು ಫಾಫ್ ಡುಪ್ಲೆಸಿಸ್ ಇರಲಿಲ್ಲ ಟೀಮಲ್ಲಿ, ಅವ್ರ ಬದಲು ನಮ್ಮ ಕರುಣ್ ನಾಯರ್ ಬಂದಿದ್ರು. ಎಷ್ಟೋ ಸರಿ ಅನ್ಕೋತಿದ್ದೆ ಕರುಣ್ ನಾಯರ್ಗೆ ಚಾನ್ಸ್ ಸಿಗ್ತಿಲ್ಲ, ರಣಜಿಲಿ ಮಾಮೂಲಿ ಸ್ಮ್ಯಾಟಲ್ಲಿ ಎಸ್ ಅದರಲ್ಲೆಲ್ಲ ಅಷ್ಟು ಚೆನ್ನಾಗಿ ಆಡ್ತಾರೆ, ಯಾಕೆ ಯಾಕೆ ಇವ್ರಿಗೆ ಚಾನ್ಸ್ ಕೊಡ್ತಿಲ್ಲ, ಅಷ್ಟು ಚೆನ್ನಾಗಿ ಅಂಥ ಒಳ್ಳೆ ಆ್ಯಾವ್ರೇಜ್ ಇಟ್ಕೊಂಡು ಮುನ್ನೂರು ಯಾವುದೋ ಯಾವುದ್ರಲ್ಲೋ ಮುನ್ನೂರ ಹದಿನಾಲ್ಕೇನೋ ಆ್ಯಾವ್ರೇಜ್ ಅಂತೆ, ಅದು ಯಾವುದೋ ಅಂತ ಗೊತ್ತಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನನಗೆ ಅಷ್ಟು ನೆನಪಿಲ್ಲ ನನಗೆ. ಎಲ್ಲಾದ್ರೂ ಫಾರ್ಟಿ ಫೋರ್ ಆ್ಯಾವ್ರೇಜ್, ಇನ್ನೊಂದರಲ್ಲಿ ಯಾವುದೋ ಫಾರ್ಟಿ ಫೋರ್ ಫಾರ್ಟಿ ಫೈವ್ ಆ್ಯಾವ್ರೇಜಲ್ಲಿ ಒಳ್ಳೆ ರನ್ಸ್ ಸ್ಕೋರ್ ಮಾಡಿದ್ದಾರೆ. ಫೈನಲಲ್ಲಿ ಒನ್ ತರ್ಟಿ ಸೆವೆನ್ ಏನೋ ಹೊಡೆದು ಟೀಮ್ನ ವಿನ್ ಮಾಡಿಸಿದಾರಂತೆ ನಮ್ಮದು ಸ್ಟೇಟ್ ಆಡ್ಬ ಆಡ್ಬೇಕಾದ್ರೆ. ಬಟ್ ಅಷ್ಟು ಚೆನ್ನಾಗಿ ಆಡೋ ಪ್ಲೇಯರ್ನ ಯಾಕೆ ಇಷ್ಟು ಇಷ್ಟು ದಿನ ಬೆಂಚಲ್ಲಿ ಕೂರಿಸಿದ್ರು ಅಂತ ಗೊತ್ತಿಲ್ಲ. ಆ ಕ ಅದಕ್ಕೆ ಅದಿದ ಅದೆಲ್ಲ ಇತ್ತು ಅನ್ಸುತ್ತೆ ಅವ್ರ ಮನಸ್ಸಲ್ಲಿ. ಹೇಳ್ತೀನಿ, ಓಪನ್ ಮಾಡಿದ್ದು ಅಭಿಷೇಕ್ ಪೊರೆಲ್ ಮತ್ತು ಮೆಗ್ಗರ್ಕ್. ಮೆಗ್ಗರ್ಕ್ ಫಸ್ಟ್ ಬಾಲೇ ಡಕ್ಔಟ್ ಆದರು. ಒನ್ ಮ್ಯಾಚ್ ಇವ್ರು ಒನ್ ಸೀಸನ್ ವಂಡರ ಅಂತ ಅನ್ಸ್ಬಿಟ್ಟಿದೆ, ಎಲ್ಲರೂ ರೀಡ್ ಮಾಡ್ಬಿಟ್ಟಿದಾರ. ಬಟ್ ಯಂಗ್ಸ್ಟರ್ಗೆ ಈ ಥರ ಆಗೋದು ಒಳ್ಳೇದೇ, ಯಾಕಂದರೆ ಅವ್ರು ಕಲಿಯೋಕ್ಕೆ ಟೈಮ್ ಇರುತ್ತೆ, ಕಮ್ ಬ್ಯಾಕ್ ಮಾಡೋಕ್ಕೆ ಒಂದು ಒಳ್ಳೆ ಆಪರ್ಚುನಿಟೀಸ್ ಕ್ರಿಯೇಟ್ ಮಾಡ್ಬೋದು, ಅವರು ಕ್ರಿಯೇಟ್ ಮಾಡ್ಕೋಬೋದು ಅವ್ರಿಗೆ ಅವರೇ. ಬಟ್ ಏನೂ ಮಾಡೋಕ್ಕಾಗಿಲ್ಲ. ಬಟ್ ಫಾಫ್ ಯಾಕೆ ಫ್ಯಾಫ್ ಯಾಕೆ ಬಂದಿಲ್ಲ ಅನ್ನೋದು ನಂಗೆ ಗೊತ್ತಿಲ್ಲ. ಅದಾದ್ಮೇಲೆ ನಂಬರ್ ತ್ರೀಯಲ್ಲಿ ಬಂದಿದ್ದು ಕರುಣ್ ನಾಯರ್ ಮತ್ತು ಅಭಿಷೇಕ್ ಪೋರೆಲ್ ಹೊಡೆದ್ರು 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 ಮುಂಬೈ ಬೌಲರ್ಸ್ಗೆ ನಾ ಈಗ ಹೊಡೆದಂಗೆ ಹೊಡೆದ್ರು. ನಾನು ಅನ್ಕೊಂಡೆ ಹೋಯ್ತು ಈ ಮ್ಯಾಚ್, ಇಲ್ಲಿ ಮುಂಬೈ ಅವರು ಕನ್ಸ್ ಬಿಟ್ಬಿಡ್ಬೇಕು, ಇದು ಸೋಲುತ್ತೆ ಅನ್ನೋ ಸ್ಟೇಜ್. ಆಲ್ಮೋಸ್ಟ್ ಹತ್ತು ಓವರ್ಗೆ ನೂರ ಚಿಲ್ಲರೆ ಏನೋ ಇತ್ತು, ಆಲ್ಮೋಸ್ಟ್ ನೂರ ಹತ್ತೇನೋ ಆ ರೇಂಜಲ್ಲಿ ಇತ್ತು, ನಂಬರ್ಸ್ ನೆನಪಿಲ್ಲ ನನಗೆ. ಬಟ್ ಕರುಣ್ ನಾಯರ್ ಹೊಡೆದಿದ್ದು ನೋಡಬೇಕು, ಬೂಮ್ರಾನ್ ಬಿಟ್ಟಿಲ್ಲ, ಬೇ ಯಾರನ್ನು ಬಿಟ್ಟು ಬೂಮ್ರಾನ ಏ ಬೂಮ್ರಾ ಬೂಮ್ರಾ ಕೋನೆ ಅಂತ ಕೊಹ್ಲಿದು ಒಂದು ಡೈಲಾಗ್ ಇದೆಯಲ್ಲ, ಅದು ಇವ್ರು ಹೇಳ್ಬೇಕು. ಸಿ ಹಂಗೆ ಹೊಡೆದು ಬೂಮ್ರಾನ ಆ ಥರ ಪಿಕ್ ಮಾಡ್ತಿದ್ದಾರೆ, ಎಂಥ ಶಾಟು. ಒಂದು ಫೋರ್ ಆಗಿದ ತಕ್ಷಣ ಮತ್ತೊಂದು ಸಿಕ್ಸ್ ಹೊಡೆದ್ರು, ಅದು ಫಸ್ಟ್ ಓವರಲ್ಲಿ ಸೂಪರ್ ಶಾಟ್ ಮಾತ್ರ ಅದು. ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಕರುಣ್ ನಾಯರ್ ಈ ಥರ ಆಡ್ತಾರೆ ಅಂತ. ಎಂಥ ಎಂಥ ಪ್ಲೇಯರ್ ಮಾರ, ಬಾ ಸಖತ್ತಾಗಿ ಆಡಿದ್ರು, ಸಖತ್ತಾಗಿ ಆಡಿದ್ರು ಮಾತ್ರ.
ಅವ್ರು ಇರೋವರೆಗೂ ಮ್ಯಾಚ್ ಒಂದು ಇವ್ರದೇ ಡೆಲ್ಲಿದೆ ಅಂತಾನೆ ಆಗ್- ಆಗ್ಬಿಡ್ತು. ಮತ್ತೆ ಪೋರಲ್ ಯಾವಾಗ ಔಟ್ ಆದ್ರು, ಅದಾದ್ಮೇಲೆ ಅವ್ರದ್ದು ಸ್ಟಾರ್ಟ್ ಆಯ್ತು ವಿಕೆಟ್ ಬೀಳಕ್ಕೆ. ಪೋರಲ್ ಔಟ್ ಆದ್ರು. ಫಸ್ಟ್ ಬ್ರೇಕ್ ತಂದ್ಕೊಟ್ಟಿದ್ದು ಕರಣ್ ಶರ್ಮಾ. ಕರಣ್ ಶರ್ಮಾ ಬಂದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಳ್ಳೆ ಇಂಪ್ಯಾಕ್ಟ್ ಮಾಡಿದ್ರು ಮುಂಬೈಗೆ. ಬಟ್ ಅಕ್ಕ ಅದು ಆ ಕರಣ್ ಶರ್ಮಾ ಬಂದು ಆ ಮ್ಯಾಚ್ ತಿರ್ಗಿಸಿದಾದ್ಮೇಲೆ, ಅದಾದ್ಮೇಲೆ ಅವ್ರದ್ದು ಸ್ಯಾಂಟ್ನರ್ ಬಂದು ಇವ್ರದ್ದು ವಿಕೆಟ್ ತೆಗೆದ್ರು. ಅದಾದ್ಮೇಲೆ ವಿಕೆಟ್ ಹೋಗಕ್ಕೆ ಸ್ಟಾರ್ಟ್ ಆಗ್ತಾನೆ ಇತ್ತು. ಹ್ಮ್ ನೆಕ್ಸ್ಟ್ ಒಂದೊಂದು ಓವರಲ್ಲಿ ಒಂದೊಂದು ವಿಕೆಟ್, ಒಂದೊಂದು ಓವರಲ್ಲಿ ಒಂದೊಂದು ಒಂದೊಂದು ವಿಕೆಟ್ ಹೋಗ್ತಾ ಅಲ್ಲಿಗೆ ಕುತ್ತಿಗೆಗೆ ಬಂತು ಅವ್ರಿಗೆ, ಡಿಲ್ಲಿ ಅವ್ರಿಗೆ. ಅದಾದ್ಮೇಲೆ ಸ್ಯಾಂಟ್ನರ್ ಬಂದು, ಸ್ಯಾಂಟ್ನರ್ ನಿನ್ನೆ ಕಮ್ ಬ್ಯಾಕ್. ನಿನ್ನೆ ಹೇಳಿಲ್ವ ನಾನು, ಯಾವಾಗಾದ್ರೂ ಅವ್ರು ರೊಚ್ಚಿಗೆ ಹೇಳ್ಬೋದು, ಬಟ್ ನಿನ್ನೆ ಅವ್ರು ರೊಚ್ಚಿಗೆದ್ದಿದ್ದಾರೆ. ಅವ್ರ ಮೇಯ್ನ್ ಇವ್ರನ್ನ ರೀಡ್ ಮಾಡೋಕ್ಕಾಗಿಲ್ಲ ಅವ್ರಿಗೆ, ಕರಣ್ ನಾಯರ್ಗೆ. ಬೋಲ್ಡ್ ಆಯಿತು. ಅದಾದ್ಮೇಲೆ ಬಂದಿದ್ದು ಅಕ್ಷರ್ ಪಟೇಲು ಏನೂ ಮಾಡೋಕ್ಕಾಗಿಲ್ಲ. ಬೂಮ್ರಾ ಅವ್ರಿಗೆ ವಿಕೆಟ್ ಸಿಕ್ತು. ಸ್ಟಬ್ಸು, ಕರಣ್ ಶರ್ಮಾ ಮೂರು ವಿಕೆಟ್ ತೆಗೆದ್ರು ಕರಣ್ ಶರ್ಮಾ. ಸ್ಟಬ್ಸ್ ಬಂದು ಅವರು ಏನೂ ಮಾಡಿಲ್ಲ. ಅಶುತೋಷ್, ವಿಪ್ರಮ್ ವಿಪ್ರಾಜ್, ನಂಗೆ ಅಶುತೋಷ್ ಮತ್ತು ವಿಪ್ರಾಜ್ ನಿಗಮ್ ಇರೋವರೆಗೂ ಇವ್ರಿಗೆ ಚಾನ್ಸ್ ಇದೆ ಇನ್ನಾನು ಅಂತ ಅನಿಸ್ತಿತ್ತು ನನಗೆ. ಯಾಕಂದ್ರೆ ನಿಮ್ಗೆ ನೆನಪಿದ್ರೆ ಫಸ್ಟ್ ಮ್ಯಾಚ್ ಅನ್ಸುತ್ತೆ, ಇವರಿಬ್ಬರೇ ಬಂದು ಗೆಲ್ಸಿದ್ದು, ವಿಪ್ರಾಜ್ ಮತ್ತೆ ಅಶು ಅಶುತೋಷ್ ಶರ್ಮಾ. ಕನ್ಸಿಸ್ಟೆಂಟಾಗಿ ಗೆಲ್ಲೋ ಟೀಮ್ನ ಬಂದು ಬ್ರೇಕ್ ಹಾಕಿದ್ರಲ್ಲ, ಇದು ಬೇಕಿತ್ತು ಆ್ಯಕ್ಚುಲಿ. ಟೇಬಲ್ ಚೆನ್ನಾಗಿರುತ್ತೆ ಈ ಥರ ಇದ್ದಾಗ. ಸಿ ಕಣ್ಣಿ ಎಲ್ಲರೂ ಒಂದೇ ಸಮಯ ಗೆದ್ಕೊಂಡು ಹೋಗ್ತಿದ್ರೆ ಮಜಾ ಇರಲ್ಲ. ಸೊ ನಾ ಅನ್ಕೋಬೋದು ನೀವು ಇವ್ನು ಆರ್ ಸಿ ಬಿ ಮೇಲೆ ಡಿ ಸಿ ಬಂದು ಆರ್ ಸಿ ಬಿನ ಹೊಡೆದೋಗಿರೋದಕ್ಕೆ ಇವ್ನಿಗೆ ಈ ಥರ ಅನಿಸ್ತಿದೆ ಅಂತ. ಅದು ಸ್ವಲ್ಪ ಇದೆ. ಬಟ್ ಆದರೂ ಇವತ್ತು ಮುಂಬೈ ಗೆಲ್ ನಿನ್ನೆ ಮುಂಬೈ ಗೆಲ್ಬೇಕಿತ್ತು ಅಂತ ನಂಗೆ ಅನಿಸ್ತಿತ್ತು. ಬಟ್ ಮುಂಬೈ ಗೆಲ್ತು, ಅದೇ ಖುಷಿ ಫೈನಲ್ ಆಗಿ. ಆ ಲಾಸ್ಟ್ ಓವರ್ ಥ್ರಿಲ್ಲರ್ ಏನಿದೆ, ನೆಕ್ಸ್ಟ್ ಲೆವೆಲ್. ಆ ರಿಕಲ್ಟನ್ ಕೀಪಿಂಗ್ ಮಾತ್ರ. ಮೂ ಎರಡು ಎರಡು ರನ್ಔಟ್ ಮಾಡಿದ್ರು ಅವರು. ಎಂಥ ಟೈಮಿಂಗು, ಸಖತ್ ಮಾತ್ರ. ಈ ಈ ಸೀಸನಲ್ಲಿ ನಾನು ಬೆಸ್ಟ್ ವಿಕೆಟ್ ಕೀಪರ್ ಅವರೇ ಅನ್ಸೋದು ನನಗೆ ಜಿತೇಶ್ ಶರ್ಮಾ ಆದಮೇಲೆ. ಚೆನ್ನಾಗಿ ಮಾಡಿದ್ರು ಫೀಲ್ಡಿಂಗ್ ಮಾತ್ರ. ಆ, ಅವ್ರದ್ದು ನೆನ್ನೆ ಟಾಪ್ ನಾಚ್ ಫೀಲ್ಡಿಂಗ್ ಮುಂಬೈ ಅವ್ರದ್ದು. ಅದರಿಂದನೇ ಅವ್ರು ಮ್ಯಾಚ್ ಗೆದ್ದಿದ್ದು. ಏನಾದರೂ ಒಂದು ಮಿಸ್ಫೀಲ್ಡ್ ಆಗಿದ್ದಿದ್ರು ಮ್ಯಾಚ್ ಅವ್ರದ್ದು ಆಗ್ತಿದ್ದಿಲ್ಲ ನೆನ್ನೆ. ಅಷ್ಟು ಕ್ಯಾರೆಕ್ಟರ್ ತೋರಿಸಿ, ಅಷ್ಟು ಕನ್ಸಿಸ್ಟೆಂಟ್ ಆಗಿ ಅದನ್ನ ಆ ಟೀಮಲ್ಲೇ ಹಾರ್ಟ್ ಅಂಡ್ ಸೋಲ್ ಇಟ್ಟು ನಿನ್ನೆ ಪರ್ಫಾರ್ಮ್ ಮಾಡಿದ್ದು ಆಸ್ ಎ ಫೀಲ್ಡರ್ಸ್ ಆಗಿ ಮುಂಬೈ ಇಂಡಿಯನ್ಸು. ನನಗೆ ಒಂದು ಮಾತ್ರ ಅನಿಸಿದ್ದು, ಹದಿನೆಂಟನೇ ಓವರಲ್ಲಿ ಏನಕ್ಕೆ ಸ್ಯಾಂಟ್ನರ್ನ ತಂದ್ರು ಅಂತ. ನಾನು ಏ ಹದಿನೇಳನೇ ಓವರ್ ಬೋಲ್ಟು ಯಾರ್ಕರ್ಗಳ ಮೇಲೆ ಯಾರ್ಕರ್ಗಳು ಹಾಕಿ ಒಳ್ಳೆ ಓವರ್ ಆಗಿತ್ತು. ಆ ಸ್ಯಾಂಟ್ನರ್ ಬಂದಿದ್ದು first ball four, next ball six. ನಾನು ಅನ್ಕೊಂಡೆ, ಎಂತ ತಲೆ ಮಾರ ಒಂದು ಇದು ಹಾರ್ದಿಕ್ ಪಾಂಡ್ಯದು, ಗೆಲ್ಲೋ ಮ್ಯಾಚ್ ಸೋಲ್ಸ್ಕೊತಿದಾರ ಅಂತ. ಬಟ್ ಆ ವೈಡ್ ಹಾಕಿ ಒಂದು ವಿಕೆಟ್, ಸ್ಟಂಪ್ ವಿಕೆಟ್ ಆಯ್ತು ಒಂದು ವಿಪ್ರಾಜ್ ಅನ್ಸುತ್ತೆ. ಅದಾದ್ಮೇಲೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಏನು ಮಾಡೋಕ್ಕಾಗಿಲ್ಲ ಅವ್ರಿಗೆ. ಅಶುತೋಷ್ ಇಲ್ದೇ ಇರೋ ರನ್ ಡಬಲ್ ರನ್ ನೋಡೋಕೆ ಹೋಗಿ ಅವ್ರು ರನ್ಔಟ್ ಆದರು. ಹಾಂ, ಅಲ್ಲಿ ಹೋಯ್ತು. ಅದಾದ್ಮೇಲೆ ಕುಲ್ದೀಪ್ ಯಾದವ್ ಅವರು ರನ್ಔಟ್ ಆದರು, ಏನು ಮಾಡೋಕ್ಕಾಗಿಲ್ಲ. ಬಟ್ ನಿನ್ನೆ ಬೂಮ್ರಾ ಹೊಡೆದಿದ್ದು, ಕರಣ್ ಶರ್ಮಾ ಮೂರು ವಿಕೆಟ್ ತೊಗೊಂಡ್ರು, ಒಳ್ಳೆ ಅವ್ರಿಗೆ man of the match. Santner ಎರಡು, ಆ, ಬೂಮ್ರಾ ಒಂದು, ದೀಪಕ್ ಚಹರ್ ಒಂದು. ದೀಪಕ್ ಚಹರ್ ಫಸ್ಟ್ ಓವರಲ್ಲಿ ತೆಗ್ದಿದ್ದು, ಅದಾದ್ಮೇಲೆ ಏನು ಮಾಡೋಕ್ಕಾಗಿಲ್ಲ. ಬೋಲ್ಟಲ್ಲಿ ಯಾಕೆ ಹಾಕ್ಸ್ ಬೋಲ್ಟ್ ಕೈಲಿ ಯಾಕೆ ಹಾಕ್ಸಿಲ್ಲ ನಂಗೆ ಅದೇ ಗೊತ್ತು. ಬೋಲ್ಟ್ಗಾದ್ರೆ ಹೊಡೆದ್ಬಿಡ್ತಿದ್ದೇನೋ ಅಶುತೋಷ್ ಅನ್ನೋ ಒಂದು ಉದ್ದೇಶದಿಂದನೇ ಅವ್ರನ್ನ ತಂದಿಲ್ಲ ಅನ್ಸುತ್ತೆ.
ಬಟ್ ಸ್ಯಾಂಟ್ನರ್ನ ತಂದಿದ್ದೇ ಒಂದು ಟರ್ನಿಂಗ್ ಪಾಯಿಂಟಲ್ಲಿ. ಹಾರ್ದಿಕ್ ಪಾಂಡ್ಯ ಮೇ ಬಿ ಅವ್ರು ಆ ಥರ ಯೋಚನೆ ಮಾಡಿದ್ರೆ ಹೊಡಿಯೋಕೆ ಹೋಗಿ ಔಟ್ ಆಗ್ತಾರೆ ಅಂತ. ಬಟ್ ಆ ಫೋರ್ ಸಿಕ್ಸ್ ಹೋದ್ಮೇಲೆ ನಾನು ಅನ್ಕೊಂಡೆ ಇವತ್ತು ಮ್ಯಾಚ್ ಇವ್ರದಲ್ಲ, ಡೆಲ್ಲಿ ಅವ್ರದ್ದೇ ಇವತ್ತು ಮ್ಯಾಚು ಅಂತ. ಬಟ್ ಬ್ರೇಕ್ ಹಾಕಿ ಹೋಗ್ತಿರೋ ಫ್ಲೋನ ತಡೆದು ಕಿವಿ ಹಿಂಡಿ, ಎಲ್ಲ ಅಣ್ಣ ನೀವು ಇವತ್ತು ಈ ಮ್ಯಾಚ್ ಸೋಲ್ಬೇಕು ಅಂತ ಕಿವಿ ಹಿಂಡಿ ಸೋಲ್ಸಿದ್ರು. ಬಟ್ ನಿನ್ನೆ ಕೆ ಎಲ್ ರಾಹುಲ್ ಏನು ಮೋಡಿ ಮಾಡೋಕ್ಕಾಗಲಿಲ್ಲ, ಈ ಗ್ರೌಂಡ್ ನಂದು ಅಂತ ಹೇಳ್ಕೊಳಕ್ಕಾಗಲಿಲ್ಲ. ಆಗಲಿ, ಏನೇನು ಮಾಡ್ತಾರೋ ಮಾಡಲಿ ಇನ್ನೂ. ಎಷ್ಟು ಎಷ್ಟು ಸರಿ ನಾವು ನೋಡಿಲ್ಲ ಈ ಥರ ಆಡಿರೋದವ್ರನ್ನ ಅಂತ ಹೇಳಿ. ಬಟ್ ಮ್ಯಾಚ್ ಮಾತ್ರ ನಿನ್ನೆ ಸಖತ್ ಮ್ಯಾಚು. ಹೋಟ್ಲಲ್ಲಿ ನಿಂತ್ಕೊಂಡು ಮ್ಯಾಚ್ ಮುಗಿಯೋವರೆಗೂ ನೋಡಿ ಮನೆಗೆ ಬಂದಿದ್ದೆ. ನಿನ್ನೆ ಫಂಕ್ಷನ್ ಪ್ರೋಗ್ರಾಮ್ ಬರ್ಡೇ ಪಾರ್ಟಿ ಇತ್ತು ಅಂತ ಹೋಗಿದ್ವಿ. ಸಖತ್ತಾಗಿತ್ತು ಮ್ಯಾಚು. ಅಲ್ಲೇ ನಿಂತ್ಕೊಂಡು ನೋಡೋ ಅಂಥ ಕ್ಯೂರಿಯಾಸಿಟಿ. ಆ ಅಶುತೋಷ್ ವಿಕೆಟ್ ಬಿದ್ದಿದ ತಕ್ಷಣ ಆಗಲ್ಲ ಇದ್ಬಿಡು, ಮೋಹಿತ್ ಶರ್ಮಾ ಲಾಸ್ಟಲ್ಲಿ ರನ್ಔಟ್ ಆದರು, ಸ್ಟಾರ್ಕ್ ಒಬ್ಬರೇ not out ಆಗಿ ಉಳಿದ್ರು. ಅಂತೂ ಇಂತೂ ಮುಂಬೈ ಕಮ್ ಬ್ಯಾಕ್ ಮಾಡಿದ್ರು. ಮುಂಬೈ ಕಮ್ ಬ್ಯಾಕ್ ಮಾಡೋದು ಇದು ಏನು ಹೊಸದಲ್ಲ, ಎಷ್ಟು ಸರಿ ಮುಂಬೈ ಕಮ್ ಬ್ಯಾಕ್ ಮಾಡಿಲ್ಲ. ಅವರು ಕಮ್ ಬ್ಯಾಕ್ ಮಾಡೋಕ್ಕೆ ಇರೋದು ಅಂತ ಫೈವ್ ಟೈಮ್ ಚಾಂಪಿಯನ್ಸ್ ಅಂತ ಪ್ರೂವ್ ಮಾಡಿದ್ರು ಅವ್ರು ಮತ್ತೆ. ಬಟ್ ರೋಹಿತ್ ಶರ್ಮಾ ಬ್ಯಾಟಿಂದ ರನ್ಸ್ ಬರಬೇಕು, ಅದೊಂದು ಬಂದರೆ ಅವ್ರ ಟೀಮ್ ಡೇಂಜರ್ಸ್, ಸಖತ್ ಡೇಂಜರಸ್ ಆಗಿ ಕಾಣುತ್ತೆ. ನೆಕ್ಸ್ಟ್ ಲೆವೆಲ್ ಇವಾಗ ರೋಹಿತ್ ಶರ್ಮಾ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ನಂಬರ್ ತ್ರೀಯಲ್ಲಿ ಬರೋರ್ಗೆ ಫುಲ್ಲು ಫ್ರೀಡಮ್ ಇರುತ್ತೆ ಹೊಡೆಯೋಕ್ಕೆ, ಬಂದು ಗುದ್ದು ಗುದ್ದು ಹೋಗ್ತಿರ್ತಾರೆ. ಈಗ ಬೇಗ ವಿಕೆಟ್ ಬೀಳೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಸ್ವಲ್ಪ ಅವ್ರ ರನ್ನ ಪೇರ್ಸೋದು ಮತ್ತು ರನ್ನ ಪೇಸ್ ಮಾಡೋದು ಸಖತ್, ಅಂದರೆ ಬಾಲ್ನ ಪೇಸ್ ಮಾಡೋದು ಫೇಸ್ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅದೇ ಓಪನರ್ಸ್ ಕಡೆಯಿಂದ ಏನಾದರೂ ಫುಲ್ಲು ಫ್ಲೆಡ್ಜಾಗಿ ನಾವು ರನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಅವ್ರು ಮುಂಬೈ ಅವ್ರು ನೆಕ್ಸ್ಟ್ ಡೇಂಜರಸ್ ಆಗಿ ಕಾಣಿಸ್ತಾರೆ. ಬಟ್ ನಿನ್ನೆ ಮ್ಯಾಚ್ ಮಾತ್ರ ಸೂಪರ್ ಆಗಿತ್ತು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.